ಎಲ್ಲರಿಗೂ ನಮಸ್ಕಾರ. ಇದು ಫ್ರೈಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ತಿಂಡಿಗೆ ನಾನು ಸೋಯಾಬೀನ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಬಟಾಣಿ ಮತ್ತು ಸೋಯಾಬೀನ್. ಸೋಯಾಬೀನ್ನ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಒಂದು 10 ನಿಮಿಷ ನೆನೆಸಿಟ್ಟು ಅದು ನೀರೆಲ್ಲ ಹಿಂಡ್ಕೊಂಡು ಆಮೇಲೆ ಈ ತರಕಾರಿಗೆ ಹಾಕಿ ಇವಾಗ ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ, ಬಿರಿಯಾನಿ ಮಸಾಲೆ, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೊಸರು, ಇದಿಷ್ಟನ್ನು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಒಂದು 10 ನಿಮಿಷ ಬಿಟ್ಟು ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ, ಎಣ್ಣೆ ಕಾದ ನಂತರ ಪಲಾವ್ ಮಸಾಲೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾವು ಫಸ್ಟೇ ಅಚ್ಕಾರದ ಪುಡಿ ಹಾಕಿರ್ತೀವಲ್ಲ, ಹಾಗಾಗಿ ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ಟೇಸ್ಟ್ಗೆ ಅಂತ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ದಪ್ಪ ಈರುಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಟೊಮೊಟೊ ಸಣ್ಣ ಆಯಿತು ಅಂದರೆ ಒಂದೆರಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಟೊಮೊಟೊ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಸಾಫ್ಟ್ ಆಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ತರಕಾರಿನ ಸೋಯಾಬೀನೆಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಸೇರಿಸಿ ಚೆನ್ನಾಗಿ ಒಂದು 10 ನಿಮಿಷ ಫ್ರೈ ಮಾಡ್ಕೋಬೇಕು. ನಾವು ಉಪ್ಪು, ಖಾರ, ಮಸಾಲೆ ಎಲ್ಲ ಫಸ್ಟೇ ಹಾಕಿರ್ತೀವಲ್ಲ, ಇವಾಗ ಏನೂ ಸೇರಿಸೋ ಹಾಗಿಲ್ಲ. ಸ್ವಲ್ಪ ಪುದೀನ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು 5ರಿಂದ 10 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇರುತ್ತಲ್ಲ, ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಸೇರಿಸಿ ನಮಗೆ ಅದು ನಾವಿವಾಗ 2 ಗ್ಲಾಸ್ ಅಕ್ಕಿ ಹಾಕಿದ್ರೆ 3 ಗ್ಲಾಸ್ ನೀರು, ಅಂದರೆ ಒಂದು ಗ್ಲಾಸ್ಗೆ 1.5 ಗ್ಲಾಸ್ ನೀರಾಗಷ್ಟು 3 ಗ್ಲಾಸ್ ನೀರು ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಕುದಿ ಬರೋ ತನಕ ನಾವು ಕುಕ್ಕರ್ ಮುಚ್ಚಳ ಹಾಕೋದು ಬೇಡ. ಅದು ಸ್ವಲ್ಪ ಕುದಿ ಬರ್ತಾ ಇರಬೇಕಾದ್ರೆ ನಾವು ಕುಕ್ಕರ್ ಮುಚ್ಚಳ ಹಾಕಿದ್ರೆ ಅನ್ನನೂ ಬಿಡಿ ಬಿಡಿಯಾಗಿ ಬಿರಿಯಾನಿನೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸಣ್ಣ ಕಟ್ ಮಾಡಿಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಒಂದು ವಿಷಿಲ್ ಇಲ್ಲ 2 ವಿಷಿಲ್ಗೆ ತುಂಬ ಚೆನ್ನಾಗಿ ಸೋಯಾಬೀನ್ ಬಿರಿಯಾನಿ ರೆಡಿಯಾಗುತ್ತೆ. ಇದು ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ, ಮತ್ತು ಬೆಳಗಿನ ತಿಂಡಿಗೆ ಯಾರಾದರೂ ಗೆಸ್ಟ್ ಬಂದರು ಅಂದರೆ ಸಡನ್ನಾಗಿ ಮಾಡಬೇಕು ಅಂತಂದರೆ ರಾಯ್ತ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಸೋಯಾಬೀನ್ ಬಿರಿಯಾನಿ ಅಂತೂ. ತುಂಬ ಟೇಸ್ಟಿಯಾಗಿ ತುಂಬ ಬೇಗನೆ ಮಾಡ್ಕೋಬೋದು, ಕಡಿಮೆ ಸಮಯದಲ್ಲಿ ಬೇಗನೆ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ನಾವು ಯಾವುದೇ ಮಸಾಲೆಯನ್ನು ರುಬ್ಕೊಳ್ಳೋ ಹಾಗಿಲ್ವಲ್ಲ, ತುಂಬ ಬೇಗನೆ ಆಗುತ್ತೆ. ಬೆಳಗಿನ ತಿಂಡಿಗೆ ರೆಡಿ ಆಗುತ್ತೆ. ಇನ್ನು ಶುಕ್ರವಾರ ಬೇರೆ ಅಲ್ಲ, ನಾವು ಹೊರಗಡೆ ಸ್ವಲ್ಪ ಹೋಗಬೇಕಾಗಿತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬೇಗನೆ ಹೋಗಿ ಬರೋಣ ಅಂದರೆ ಮಕ್ಕಳೆಲ್ಲ ಟ್ರಿಪ್ ಹೋಗ್ತಾಯಿದ್ರು, ಅವ್ರಿಗೆ ಬಟ್ಟೆ ತೊಗೊಬರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ. ಜಯನಗರಕ್ಕೆ ಹೋಗೋಣ ಅಂದ್ಕೊಂಡು ತುಂಬ ದಿನ ಆಗೋಗಿತ್ತು ಜಯನಗರಕ್ಕೆ ಹೋಗಿ. ಫೋರಮಲ್ಲಿ ಹತ್ರ ಆಗಿದ ತಕ್ಷಣ ನಾವು ಫೋರ್ತ್ ಬ್ಲಾಕೆ ಮರೆತ್ಬಿಟ್ವಿ. ಹಾಗಾಗಿ ಇವತ್ತು ಜಯನಗರಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟೋಣ, ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಹೋಗೋಣ ಕೆಲಸ ಎಲ್ಲ ಮಾಡಿಬಿಟ್ಟು ಅಂದ್ಕೊಂಡು ಎಲ್ಲ ಅದಕ್ಕೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ಟಿಫನ್ ಮಾಡೋ ಅಷ್ಟರಲ್ಲಿ, ಅಂದರೆ ದೇವ್ರ ಮನೆ ಸ್ವಲ್ಪ ಲೇಟೇ ಆಗುತ್ತಲ್ಲ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಹಾಗಾಗಿ ನಾನು ಟಿಫನ್ ಮಾಡೋ ಅಷ್ಟರಲ್ಲಿ 11:45 ಆಗೋಯಿತು. ಬೆಳಗ್ಗೆ ಸ್ವಲ್ಪ ಲೇಟೇ ಆಗೋಯಿತು ನಾನು ಟಿಫನ್ ಮಾಡೋ ಅಷ್ಟರಲ್ಲಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಅದಕ್ಕೇನು ಅವರು ಟಿಫನ್ ಎಲ್ಲ ಮಾಡಿ ಅವರು ರೆಡಿ ಆದರು. ನೀವೇ ತೊಗೊಬಂದ್ರಿ ಆಮೇಲೆ ಪ್ರೀತು ನಾನು ಬರ್ತೀನಿ ಅಂತ ಪ್ರೀತು ಹೇಳ್ತು. ಹಾಗಾಗಿ ನಾವು ಆಟೋ ಮಾಡಿಕೊಂಡು ಇನ್ನು ಮನೆ ಹತ್ರದಿಂದ ನಾವು ಮೆಟ್ರೋ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಮತ್ತೆ ಫೋರ್ತ್ ಬ್ಲಾಕ್ ಹೋಗಿ ಅಲ್ಲಿಂದ ಮತ್ತೆ ನಾವು ಕಾಂಪ್ಲೆಕ್ಸ್ ಹತ್ರ ಮತ್ತೆ ಆಟೋ ಮಾಡೋ ಅಷ್ಟರಲ್ಲಿ ಅದೇ ಅಮೌಂಟ್ ಆಗೋಗುತ್ತಲ್ಲ, ಹಾಗಾಗಿ ಮನೆ ಹತ್ರದಿಂದನೇ ಆಟೋ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಹೇಳಿ ನಾನು ಬೊಬ್ಬಗೆ ಫಸ್ಟ್ ಹೇಳಿದೆ. ಟೈಮ್ ಬೇರೆ ಆಯಿತು, ಇನ್ನು ಅಲ್ಲಿಂದ ಅಲ್ಲಿ ಎಲ್ಲ ಸುಸ್ತಾಗುತ್ತೆ, ಆಟೋ ಮಾಡ್ಕೊಂಡು ಹೊರ್ಟೋಗೋಣ ಅಂತಂದೆ. ಸರಿ ಮಾಡು ಅಂತ ಹೇಳ್ತು. ಮಳೆ ಬೇರೆ ಬರೋ ಹಾಗೆ ಇರಲಿಲ್ಲ, ಇವಾಗ ಯಾವಾಗಂದ್ರೆ ಅವಾಗ ಮಳೆ ಬಂದುಬಿಡುತ್ತೆ, ಬಿಸಿಲು ಹಾಗೆ ಇರುತ್ತೆ. ನೋಡಿದ್ರೆ ಇದ್ದಕ್ಕಿದ್ದಂಗೆ ಮಳೆ ಬಂದುಬಿಡುತ್ತೆ. ನಾನು ಫೋರಮಲ್ಗೆ ಹೊರ್ಟ್ಬಿಡೋಣ ಅಂತ ನಾನು ಕೇಳಿದೆ. ಬೇಡ ಬಾ, ತುಂಬ ದಿನ ಆಯಿತಲ್ಲ, ನೋಡೋಣ ಫೋರ್ತ್ ಬ್ಲಾಕ್ ಹೋಗೋಣ, ಅಲ್ಲಿಂದ ಆಮೇಲೆ ಬೇಕಾದ್ರೆ ಬರಬೇಕಾದ್ರೆ ನೋಡೋಣ ಫೋರಮಲ್ಗೆ ಹೋಗೋಣ ಅಂತ ಹೇಳ್ತು. ಪ್ರೀತು ಬರೋಷ್ಟ್ರಲ್ಲಿ ಫೋರಮಲ್ಗೆ ಹೋಗೋಣ, ಪ್ರೀತು ಜಯನಗರ ಅಂದರೆ ಅಲ್ಲೆಲ್ಲ ಒಪ್ಪಲ್ಲ ಅಂತ ಹೇಳ್ತು. ಸರಿ ಅಂತ ಹೇಳಿ ನಾವು ಇನ್ನು ಅಲ್ಲಿ ಹೋದ್ರೂ ಟ್ರೆಂಡ್ಸು ಮ್ಯಾಕ್ಸ್ಗೆ ಅಲ್ವಾ ಹೋಗೋದು, ಅದ್ರ ಬದಲು ಇಲ್ಲೇ ಹೋಗೋಣ ಅಂತ ನಾನು ಅಂತಂದೆ. ಆಮೇಲೆ ಇಲ್ಲ ಬಾ ಹೋಗೋಣ ಅಂತ. ತುಂಬ ದಿನ ಆದಮೇಲೆ ಮಕ್ಕಳು ಒಂದು ಟ್ರಿಪ್ ಅಂತ ಹೋಗ್ತಿರೋದು. ಸ್ಕೂಲ್ ಡೇಸಲ್ಲೂ ಅವ್ರನ್ನೂ ಒಂದು ದಿವಸನೂ ಟ್ರಿಪ್ ಕಳಿಸಿರ್ಲಿಲ್ಲ, ಕಾಲೇಜಲ್ಲೂ ಅಷ್ಟೇ ಒಂದು ದಿವಸನೂ ಟ್ರಿಪ್ ಕಳಿಸಿರ್ಲಿಲ್ಲ. ಇದೇ ಫಸ್ಟ್ ಟೈಮು ಅಕ್ಕ ತಂಗಿದಿರಿಬ್ಬರೂ ಕೇಳ್ಕೊಂಡಿದ್ದು ಹೋಗ್ತೀವಿ ನಾವೂ, ಹಿಂಗೆಲ್ಲ ಫ್ರೆಂಡ್ಸೆಲ್ಲ ಬಲವಂತ ಮಾಡ್ತಾಯಿದ್ದಾರೆ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಅಣ್ಣನ ಕೇಳಿ ಏನೇನೋ ಇದು ಮಾಡಿ ಒಂದು ವಾರದಿಂದ ಎಲ್ಲ ಬಲವಂತ ಮಾಡಿದ್ರೆ ಸರಿ ಅಂದ್ಬಿಟ್ಟು ಲಾಸ್ಟಲ್ಲಿ ಅಣ್ಣ ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅವರು ನಮಗೆ ಬಟ್ಟೆ ಯಾವುದು ಬೇಡಮ್ಮ, ಮನೇಲಿರೋ ಬಟ್ಟೆನೇ ನಾವು ಅದನ್ನೇ ತೊಗೊಂಡೋಗ್ತೀವಿ, ನಾವು ಟ್ರಿಪ್ಗೆ ಹೋಗ್ತಾಯಿದ್ದೀರಿ ಅಂತ ನೀನು ತಂದ್ಕೊಡೋದೇನು ಬೇಡ ಅಂದರು. ಪಾಪ ಅವರು ತುಂಬ ಸರಿ ಎಲ್ಲ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ತೊಗೊಂಡಿದ್ದಿದ್ದು ಬಟ್ಟೆ ಎಲ್ಲ ಹಾಗೆ ಇಟ್ಕೊಂಡಿದ್ರು, ಹೋಗಿರಲಿಲ್ಲ, ಅದು ಯೂಸು ಮಾಡಿರಲಿಲ್ವಲ್ಲ, ಅದೇ ಸಾಕು ಅಂದರು. ಆದರೆ ಅದಕ್ಕೆ ಮನಸ್ಸು ತಡಿಬೇಕಲ್ಲ, ಇಲ್ಲ ಇರು ಪಾಪ ಬರ್ತೀನಿ, ಹೋಗಿ ನೋಡ್ಕೊಂಡು ಏನಾದರೂ ಒಂದು ಸ್ವಲ್ಪ ತೊಗೊಂಬರ್ತೀನಿ ಅಷ್ಟೇ ಅಂತ ಹೇಳ್ತಾಯಿದ್ರು. ಬಾನಿಗೆ ಫೋನ್ ಮಾಡಿಬಿಟ್ಟು, ಪಾಪ ನಿಂಗೆ ಯಾವ ಥರ ತೊಗೊಳ್ಲಿ ಯಾವ ಥರ ತೊಗೊಳ್ಳಿ, ಯಾವುದೋ ಒಂದು ತಗೋಬಾ ಮಮ್ಮಿ, ನಾನು ಕೋರ್ಟಲ್ಲಿದ್ದೀನಿ, ಇಲ್ಲ ಆಗಲ್ಲ, ನನ್ನ ಇದು ನೆಟ್ವರ್ಕು ಬೇರೆ ಸಿಗಲ್ಲ ನಾನು ನಿಮ್ಗೆ ವಾಟ್ಸಪ್ ಮಾಡೋದಕ್ಕೆ ಅಂತ ಬಾನು ಅಂತಾಯಿತು. ಆಮೇಲೆ ನಾನು ಸುಮ್ಮನೆ ಇದು ಡ್ರೆಸ್ಸಲ್ಲಂತೂ ಬೇಡ ಬಾಬು, ಎಲ್ಲ ಏಂತಕ್ಕೆ, ಆಲ್ಮೋಸ್ಟ್ ಎಲ್ಲ ಮನೆಯಲ್ಲಿ ಇದೆಯಲ್ಲ, ಜಾಸ್ತಿ ಬಾನಿಗೆ ನಾವು ಚೂಡಿದಾರಲ್ಲೇ ತೊಗೊಳ್ಳೋದು ಸೆಟ್ಟಲ್ಲಿ. ಅದು ಆಫೀಸ್ಗೂ ಆಗಬೇಕು, ಮತ್ತು ಇನ್ನು ಕೋರ್ಟ್ಗೆ ಹೋದ್ರಂತೂ ಬೇರೆ ಥರ ಡ್ರೆಸ್ ಹಾಕೋಂಗಿಲ್ಲ, ಚೂಡಿದಾರ ಮಾತ್ರ ಹಾಕ್ಕೊಳ್ಳೋದು, ಇನ್ನೆಲ್ಲ ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ಬೇಡ ಅಂತ ನಾನಂದೆ. ಅದರಲ್ಲಿ ಒಂದು ಲಾಂಗ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಲಾಂಗ್ ಟಾಪ್ ಥರ, ಒಳ್ಳೆ ಗೌನ್ ಥರನೂ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದಕ್ಕೆ ಫಸ್ಟೇ ಒಂದು ಬ್ಯಾಂಡ್ ನೋಡಿದ್ದೆ, ಆ ಥರ ಹಾಕ್ಬಿಟ್ಟು ಈ ಥರ ನದಿ ಹತ್ರ ಅಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಫೋಟೋಗೆ ಅಂತ ಹೇಳ್ಬಿಟ್ಟು ಇದೊಂದು ನೋಡ್ತಾ ಇದ್ದೆ ಅಂತ ಹೇಳ್ತು. ಆಮೇಲೆ ನೋಡಿದಾದ್ಮೇಲೆ ನಾನು ಬಾನಿಗೆ ವಾಟ್ಸಪ್ ಮಾಡಿದೆ, ನೋಡಿ ತೊಗೊಳ್ತೀವಿ ಅಂತ ಅಂದ್ಬಿಟ್ಟು. ಆಮೇಲೆ ಬಾನಿ ಬೇಡ ನನಗೆ ಅಂತ ಹೇಳ್ತು. ಯಾಕೆ ಚೆನ್ನಾಗಿದೆ ಪಾಪ, ತುಂಬ ಚೆನ್ನಾಗಿರುತ್ತೆ ಬಟ್ಟೆನೂ, ಕಾಟನ್ ಬಟ್ಟೆ ತುಂಬ ಚೆನ್ನಾಗೈತೆ ಅಂತ ನಾನಂದೆ. ನನಗೆ ಬೇಡ, ನನಗೆ ಇಷ್ಟ ಆಗಿಲ್ಲ ಅಂತ ಬಾನಿ ಅಂತ. ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಅದಕ್ಕೆ ಏನೇನೋ ಇದು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಹೋದೆ. ಹೇಳಿದ್ರೆ ತಗೋ ನೀನೇ ನೀನೇ ತೊಗೊಂಡು ಹಾಕೋ, ನನಗೆ ಬೇಡ ಅಂತ ಹೇಳ್ತು. ಸರಿ, ನನಗೆ ನನ್ನ ಡ್ರೆಸ್ಸಲ್ಲಿ ಏನು ತೊಗೊಳ್ಳೇಬೇಡ್ರಿ ನೀವು ಅಂತ ಹೇಳ್ತು. ಸರಿ ಬಿಡು ಅಂತ ಅಂದ್ಬಿಟ್ಟು, ಅಂದರೆ ಪಾಪ ಈ ನಡುವೆ ಜಾಸ್ತಿ ನಾವು ಇದರಲ್ಲೇ ಸೆಟ್ಟಲ್ಲೇ ತೊಗೊಬಂದ್ಬಿಟ್ಟಿದ್ವಲ್ಲ, ಅದಕ್ಕೋಸ್ಕರ ನನಗೆ ಬೇಡ ಬಿಡು ಅಂತಾಯಿತು. ನಾನು ಏನೇನು ಆಮೇಲೆ ಬಿಡು ಅಂತ ಅಂದ್ಬಿಟ್ಟು ಅತ್ತಿಗೆಗೂ ಬೇಡ ಬಿಡು ಅಂತ, ಆದರೂ ಅತ್ತಿಗೆ ಇರಲಿ ಇರು, ಬೇರೆ ಬೇರೆ ಟೈಮಲ್ಲಿ ಹಾಕ್ಕೊಳ್ತಾರೆ, ಒಂದೇ ಒಂದು ತೊಗೊಂಬಿಡ್ತೀನಿ ಅಂತಂದರೆ ಅದು ಚೆನ್ನಾಗಿತ್ತು, ಒಂದೇ ಒಂದು ತೊಗೊಂಬಿಡ್ತೀನಿ ಅಂತ ಅತ್ತಿಗೆ ಹೇಳಿದ್ರು. ಸರಿ ನಿನ್ನ ಇಷ್ಟ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಬಾನಿಗೆ ನಾ ಹೇಳೋದಕ್ಕೆ ಹೋಗಿಲ್ಲ, ಏನೋ ಅದರಲ್ಲಿ ಒಳ್ಳೆ ಚೆನ್ನಾಗಿತ್ತು. ಅಂದರೆ ನಾನು ತುಂಬ ದಿನ ಆದಮೇಲೆ ಈಗ ಫೋರ್ತ್ ಬ್ಲಾಕ್ ಬಂದಿದ್ದಿದ್ದು. ಡ್ರೆಸ್ಗಳು ಎಲ್ಲ ಚೆನ್ನಾಗಿತ್ತು. ಅಂದರೆ ನಾವು ಯಾವಾಗೂ ಜಾಸ್ತಿ ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ, ಏನಾದರೂ ತೊಗೊಂಬರ್ಬೇಕು ಅಂದರೆ. ಮಕ್ಕಳು ಮಾತ್ರ ಅವರು ಮ್ಯಾಕ್ಸು ಟ್ರೆಂಡ್ಸ್ ಅಂತ ಅವ್ರು ಅಲ್ಲಿ ತೊಗೊಳ್ಳೋರು, ನಾವು ಸೀರೆ ಏನಾದ್ರು ತೊಗೋಬೇಕಂದ್ರೆ ಚಿಕ್ಕಪೇಟೆಗೆ ಹೊರಟ್ಬಿಡ್ತಾ ಇದ್ವಿ. ನಾವು ಡ್ರೆಸ್ ತೊಗೊಳೋದಕ್ಕೂ ಅಲ್ಲೇ ತೊಗೊಳ್ತಾಯಿದ್ದೆ. ಇವಾಗ ಎಲ್ಲ ಕಡೆಯೂ ಇವಾಗ ಆಲ್ಮೋಸ್ಟ್ ಜಾಸ್ತಿ ಆನ್ಲೈನ್ ಶಾಪಿಂಗೇ ಆಗೋಗಿದೆಯಲ್ವಾ, ಬುಕ್ ಮಾಡಿಬಿಟ್ಟು ತೊಗೊಂಬಿಡ್ತೀರಿ. ಫೋರ್ತ್ ಬ್ಲಾಕ್ ಮರ್ತೇ ಬಿಟ್ಟಿದ್ದೀವಿ, ಹೋಗ್ತಾನೆ ಇರಲಿಲ್ಲ. ಇವಾಗ ನೋಡಿದ್ರೆ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಕಾಟನಲ್ಲೆಲ್ಲ ಸೆಟ್ಟಲ್ಲೆಲ್ಲ 650, 700ಗೆ ಒಳ್ಳೊಳ್ಳೆ ಸೆಟ್ಟಿತ್ತು, ತುಂಬ ಚೆನ್ನಾಗಿತ್ತು ಡ್ರೆಸ್ಸು ಎಲ್ಲ. ಅದು ಕಾಟನಲ್ಲಿ ಅಂತಂದರೆ ನನಗಂತೂ ತುಂಬಾ ಇಷ್ಟ ಕಾಟನ್ ಡ್ರೆಸ್ಗಳು, ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅದರಲ್ಲಿ ನೋಡೋಕ್ಕಾಗದೇ ಅದಕ್ಕೆ ಇರು ಇನ್ನೊಂದು ಜೊತೆ ತೊಗೊಂಬಿಡ್ತೀನಿ ಪಾಪುನಿಗೆ, ಇನ್ನು ಬೇರೆ ಟೈಮಲ್ಲಿ ಹಾಕ್ಕೊಳ್ಳುತ್ತೆ ಅಂತ ನಾನು ಹೇಳ್ತಾನೆ ಇದ್ದೆ. ಸುಮ್ಮನೆ ಇವಾಗ ತೊಗೊಂಡೋಗೋದು ಬೇಡ ಬಿಡು ಅಂತ, ಇಲ್ಲ ಇರು ತೊಗೊಂಬಿಡೋಣ ಅಂತ ಹೇಳ್ತಾಯಿತ್ತು. ಅದರಲ್ಲಿ ಜೀನ್ಸ್ದು ಒಂದು ಎರಡು ಮೂರು ಅಂತ ಅಂದ್ಬಿಟ್ಟು ನೋಡಿದೆ. ಅದ್ರಲ್ಲಿ ಬಾನಿಗೆ ಆಮೇಲೆ ಮತ್ತೆ ವಾಟ್ಸಪ್ ಮಾಡಿದೆ, ನೋಡಿ ಇದರಲ್ಲಿ ಯಾವುದಾದ್ರೂ ಒಂದಾದರೂ ತಗೋ ಅಂತ ಹೇಳಿ. ನನಗೆ ಯಾವುದೂ ಬೇಡ, ನನಗೆ ಯಾವುದೂ ಬೇಡ, ಅಲ್ಲಿ ನೀವು ತೊಗೊಳ್ಳೇಬೇಡ್ರಿ ಅಂತ ಹೇಳ್ತು. ಸರಿ ಅಂತ ಅಂದ್ಬಿಟ್ಟು ನಾವು ಯಾಕೆ ಹೇಳೋದು ಬಿಡು, ನಾವು ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ನಾವೇ ಒಂದು 3-4 ಜೊತೆ ತೊಗೊಂಡು ಬಂದ್ವಿ ಅಷ್ಟೇನೆ. ಅಲ್ಲಿಂದ ಆಮೇಲೆ ನಾವು ಬೇಡ ಇದು ಶಾಲು ಬೇಕು ಅಂತ ಒಂದು ಹೇಳಿದ್ದು, ಸಿಕ್ಕಾಪಟ್ಟೆ ಚಳಿ ಇದೆ, ನನಗೊಂದು ಶಾಲು ಬೇಕು ಅಂತ ಹೇಳಿದ್ದು. ಆಮೇಲೆ ಬಂದು ಇಲ್ಲಿ ಸ್ವೆಟರ್ ಇದಕ್ಕೆ ಇಲ್ಲಿ ಬಂದು ಶಾಲು ನೋಡಿದ್ವಿ. ಒಂದೊಂದು ಶಾಲ್ ಬಂದು 1700, 1600 ಈ ಥರ ಇತ್ತು. ಅದರಲ್ಲಿ ಒಂದು ಶಾಲು ತೊಗೊಂಡ್ವಿ. ಒಂದು ಇರಲಿ ಚಳಿ ಅಲ್ವಾ ಇವಾಗ ತುಂಬಾ ಪ್ರೀತು ನನಗೆ ಬೇಡ ಅಂತ ಪ್ರೀತು ಹೇಳಿತ್ತು, ಬಾನಿಗೆ ಮಾತ್ರ ತೊಗೊಂಡ್ವಿ. ಒಂದು ಶಾಲು ತೊಗೊಂಡಾದ್ಮೇಲೆ ಮತ್ತೆ ಇಲ್ಲಿ ಡ್ರೆಸ್ ನೋಡೋಣ ಅಂತ ಮತ್ತೆ ಅದಕ್ಕೆ ಆ ಕಡೆ ಹೋಗಿ ಈ ಕಡೆ ಬಂದು ಡ್ರೆಸ್ ನೋಡೋದಕ್ಕೆ ಹೋಗ್ತಾಯಿದ್ರು, ಇಲ್ಲ ವ್ಯಾನಿಟಿ ಬ್ಯಾಗ್ ನೋಡೋಕೆ ಹೋಗ್ತಾಯಿದ್ರು. ಅದರಲ್ಲಿ ಒಂದು ಹ್ಯಾಂಡ್ ಬ್ಯಾಗಲ್ಲಿ ಒಂದು ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲೊಂದು ಸ್ವೆಟ್ರ್ಗಳಿತ್ತು, ಇದ್ರಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಆಮೇಲೆ ಇದು ವಾಟ್ಸಪ್ ಮಾಡಿದಕ್ಕೆ ಇದು ನನಗೆ ಬೇಡ ಅಂತ ಹೇಳ್ತು. ಯಾವುದನ್ನು ಕೇಳಿದ್ರು ಬೇಡ ಬೇಡ ಅಂತ ಇದೆಯಾ ಬಿಡು, ನಾನು ಅದಕ್ಕೆ ಹೇಳ್ಬಿಟ್ಟೆ, ನಾನು ಇನ್ನೇನು ಕಳಿಸೋದೇ ಬೇಡ, ಏನಾದ್ರು ತೊಗೊಳಂಗಿದ್ರೆ ನಾವೇ ತೊಗೊಂಡೋಗೋಣ, ಇವಾಗಲ್ಲ ಅಂತಂದರೆ ಮತ್ತೆ ಮುಂದೊಂದು ದಿನ ಅದನ್ನು ಯೂಸ್ ಮಾಡ್ಕೊಳ್ತಾರೆ, ಅವ್ರಿಗೆ ಹೇಳೋದು ಬೇಡ ಏನೂ ಬೇಡ, ಬಾ ನಾವೇ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಮತ್ತು ಏನು ಕೇಳಿದ್ರು ಬೇಡ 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 ಅಂತಲೇ ಇತ್ತು. ಪ್ರೀತುಗಂತೂ ನಾವು ಪ್ರೀತುನಂತೂ ಕೇಳೋದಕ್ಕೆ ಹೋಗಲ್ಲ, ಪ್ರೀತು ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟಿತ್ತು. ಬಾನಿಗೆ ಮಾತ್ರ ಕೇಳ್ತಾ ಇದ್ದೆ, ನೀನು ಬಾ ಅಂದರೆ ಪಾಪ ಅದಕ್ಕೆ ಟೈಮು ಇರಲಿಲ್ಲ ಶಾಪಿಂಗ್ ಮಾಡೋದಕ್ಕೆ. ಏನು ಬೇಕು ನೀವೇ ಎಲ್ಲ ತೊಗೊಂಬಿಡ್ರಿ, ನೀವೇ ಏನು ಬೇಕು ಅಂತ ತೊಗೊಬಂದ್ರಿ, ಇಲ್ಲ ಮನೇಲಿ ಇರೋದನ್ನೇ ಎಲ್ಲನೂ ಪ್ಯಾಕ್ ಮಾಡಿರಿ ಅಂತ ಬೇರೆ ಹೇಳ್ಬಿಟ್ಟಿತ್ತು. ನನಗಷ್ಟರಲ್ಲಿ ಲೈಫ್ ಸ್ಟೈಲ್ದು ಮತ್ತು ಮ್ಯಾಕ್ಸ್ದೆಲ್ಲ ನೋಟಿಫಿಕೇಷನ್ ಬರ್ತಾನೇ ಇತ್ತು, 50% ಆಫರ್ ಅಂದ್ಬಿಟ್ಟು. ನಾನು ಬಬ್ಬುಗೆ ಅದೇ ಹೇಳಿದೆ, ಸುಮ್ಮನೆ ಏಂತಕ್ಕೆ ಬಾ ನಾವು ಹೋಗೋಣ ಅಲ್ಲೇ ನಾನು ಮ್ಯಾಕ್ಸಲ್ಲೇ ತೊಗೊಳ್ಳೋಣ, ಸುಮ್ಮನೆ ಇವರು ಒಪ್ಪೋದು ಇಲ್ಲ ಏನೂ ಇಲ್ಲ ಏಂತಕ್ಕೆ ಅಂತಂದೆ. ಸರಿ ಇಲ್ಲೇ ನೋಡೋಣ, ಫಸ್ಟು ಇಲ್ಲಿ ಫೋರ್ತ್ ಬ್ಲಾಕಲ್ಲಿ ಇಲ್ಲೇ ಮ್ಯಾಕ್ಸಲ್ಲಿ ನೋಡೋಣ, ಆಮೇಲೆ ಬೇಕಾದರೆ ಅಲ್ಲಿಗೆ ಫೋರಮಲ್ಗೆ ಹೋಗೋಣ ಅಂತ ಹೇಳ್ತು. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದರೆ ಎಲ್ಲ 50% ಆಫರು, 299 ಸ್ಲಿಪ್ಪರ್. ನಾವು ಇದೇ ಸ್ಲಿಪ್ಪರ್ನ 800 ಕೊಟ್ಟು ಲಾಸ್ಟ್ ಟೈಮ್ ತೊಗೊಂಡಿದ್ವಿ. ಇವಾಗ ನೋಡಿದ್ರೆ ಬರೀ 299. ನನಗಂತೂ ಎಷ್ಟು ಹೊಟ್ಟೆ ಉರಿ ಬಂತು, ಎಷ್ಟು ಬೇಜಾರಾಗೋಯಿತು, ಅಯ್ಯೋ ಇಷ್ಟೊಂದು ಕಮ್ಮಿ, ಅವತ್ತು ನೋಡಿದ್ರೆ ಅಷ್ಟೊಂದು ಕೊಟ್ಟು ತೊಗೊಂಡ್ವಲ್ಲ ಅಂತ ಅನಿಸ್ಬಿಡ್ತು. ಮಕ್ಕಳು ಇಬ್ಬರು ಅದು ಕಾಲೇಜ್ಗೆ ಆಫೀಸ್ಗೆ ಕರ್ಕೊಂಡು ಹೋಗ್ತಾರ ಅಂತ ಅಂದ್ಬಿಟ್ಟು ಎಷ್ಟೇ ತೊಗೊಂಡ್ರು ಸಾಕಾಗಲ್ವಲ್ಲ ಬಟ್ಟೆಗಳು, ಈ ಸ್ಲಿಪ್ಪರ್ಸು ಶೂಸು ಅಂತ ತೊಗೋತಾನೇ ಇರಬೇಕಲ್ಲ ಅಂತ ನಾವು ತಗೊಳ್ಳೋದು ತೊಗೊಳ್ತೀವಿ. ಸುಮ್ಮನೆ ಕಡಿಮೆ ದುಡ್ಡಲ್ಲೆಲ್ಲ ತೊಗೊಂಡ್ರೆ ಅದು ಸ್ವಲ್ಪ ದಿನ ಯೂಸ್ ಮಾಡಿ ಬಿಸಾಕಬೇಕು, ಅದು ಬೇರೆ. ಈ ಮೆಟ್ರೋಗಳಲ್ಲೆಲ್ಲ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅದು ಕಿತ್ತೋದ್ರೂ ಮತ್ತೇನು ಅವ್ರು ವಾಪಸ್ ಬಂದು ಹೋಗೋದಕ್ಕೂ ಆಗಲ್ಲ ಅಂತ ಹೇಳಿ ಪ್ರೀತು ಅಂತೂ ಯಾವುದೂ ಲೋಕಲಲ್ಲಿ ಮುಟ್ಟೋದೇ ಇಲ್ಲ, ಅದಕ್ಕೆಲ್ಲ ಕಂಪ್ನಿದೇ ಬ್ರ್ಯಾಂಡೆಡ್ದೇ ಬೇಕು ಪ್ರೀತು ತೊಗೊಳ್ಳೋ ಅಂಥದ್ದೆಲ್ಲನೂ. ಬಾನಿಗೆ ಪಾಪ ನಾವು ಯಾವ್ದು ತೊಗೊಂಡೋಗಿ ಕೊಡ್ತೀವೋ ಅದು ಅದನ್ನೇ ಹಾಕೊಂಡು ಹೊರ್ಟ್ಬಿಡುತ್ತೆ, ನನಗೆ ಅಂಥದ್ದು ಇಂಥದ್ದು ಅಂತ ಕೇಳೋದೇ ಇಲ್ಲ. ಅದರಲ್ಲಿ ಶೂಸ್ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಪ್ರೀತು ಬೇಡಮ್ಮ, ನಾನು ನೆಕ್ಸ್ಟ್ ಟೈಮ್ ತೊಗೋತೀನಿ, ನನಗೇನು ತೊಗೋಬೇಡ್ರಿ ನೀವು, ಬಾನಕ್ಕಂಗೆ ಏನಾದ್ರು ತೊಗೊಳಂಗಿದ್ರೆ ತೊಗೊಳ್ರಿ, ಇಲ್ಲ ಬಾನಕ್ಕಂಗೂ ಏನೂ ತೊಗೋಬೇಡ್ರಿ, ಸುಮ್ಮನೆ ಬಂದುಬಿಡ್ರಿ ಅಂತ ಹೇಳ್ತು. ಅಯ್ಯೋ ಅಂದ್ಕೊಂಡು ಲಾಸ್ಟ್ಗೆ ಇಲ್ಲಿ ನೋಡಿದ್ವಿ ಎಲ್ಲ 50% ಆಫರ್. ಡ್ರೆಸ್ ಟಾಪ್ಗಳು ಅಷ್ಟೇ 299, ಎಲ್ಲ 600 700 ಇದ್ದಾವೆಲ್ಲ 299 ಇತ್ತು. ಸ್ಲಿಪ್ಪರ್ ತವಿಂದ ಹಿಡಿದು ಬಟ್ಟೆಗಳು ಎಲ್ಲನೂ ಪ್ಯಾಂಟು ಎಲ್ಲ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಎಲ್ಲ ಚೆನ್ನಾಗಿತ್ತು. ನಾವು ಅದನ್ನೇ ನಾನು ಅದಕ್ಕೆ ಅದನ್ನೇ ಹೇಳಿದೆ, ಫೋರಮಲ್ಗೆ ಹೋಗೋಣ ಅಂತ ಹೇಳ್ದೆ ತಾನೆ, ಎಲ್ಲ ಅಲ್ಲೇ ಸಿಗ್ತಾಯಿತ್ತಲ್ವ, ಮ್ಯಾಕ್ಸು ಟ್ರೆಂಡ್ಸು ಲೈಫ್ ಸ್ಟೈಲ್ ಎಲ್ಲ ಅಲ್ಲೇ ಇತ್ತಲ್ಲ, H&Mಲ್ಲಿ ತಗೊಳ್ಳೋಣ ಅಂತ ಹೇಳಿಲ್ವಾ ಅಂತ ನಾನು ಅದನ್ನೇ ಹೇಳ್ಕೊಂಡು ಬರ್ತಾಯಿದ್ದೆ. ಅಷ್ಟರಲ್ಲಿ ಮಳೆನೂ ಜೋರು ಮಳೆ ಸ್ಟಾರ್ಟ್ ಆಯಿತು. ಅಯ್ಯೋ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು, ಏನು ಮಾಡೋದು ಅಂತ ಅಂದ್ಬಿಟ್ಟು ಬಂದು ನೋಡಿದ್ವಿ. ಅದರಲ್ಲಿ ಒಂದು ಬಾನಿಗೆ ಮಾತ್ರ ತೊಗೊಂಡ್ವಿ, ಪ್ರೀತುಗೇನು ತೊಗೊಂಡಿಲ್ಲ. ಪ್ರೀತು ನಾನು ಅಲ್ಲೇ ಬರ್ತೀನಿ ಬಂದ್ರಿ ನೀವು ಅಂತ ಹೇಳ್ತು. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನಾನು ಅದಕ್ಕೆ ಅದೇ ಹೇಳ್ತಾಯಿದ್ದೆ, ನಾವು ಮನೆ ಬಿಟ್ಟಾಗ ಮಳೆ ಇರಲಿಲ್ಲ, ಇಲ್ಲಿ ಮ್ಯಾಕ್ಸ್ ಒಳಗಡೆ ಹೋದಾಗ ಮಳೆ ಇರಲಿಲ್ಲ, ಇವಾಗ ಇದ್ದಕ್ಕಿದ್ದಂಗೆ ನಾವು ಹೊರಗಡೆ ಬರೋಷ್ಟ್ರಲ್ಲಿ ಇಷ್ಟು ಜೋರು ಮಳೆ ಬಂದುಬಿಟ್ಟೈತೆ ಅಂತ. ಆಮೇಲೆ ಹೌದಲ್ವಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನನಗಲ್ಲಿ ಟ್ರಾನ್ಸ್ಫರ್ ಕಂಬದಲ್ಲಿ ಬೇರೆ ಹೊಗೆ ಆಡ್ತಾ ಇತ್ತು. ನಂಗೆ ಅದು ಬೇರೆ ಭಯ ಇತ್ತು. ನಂಗೆ ಈ ಕರೆಂಟ್ದು ಅಂದ್ರೇ ಸಿಕ್ಕಾಪಟ್ಟೆ ಭಯ. ನಾನು ಇವಾಗ ಅದು ಡಮ್ ಅಂದ್ಬಿಡುತ್ತಾ ಬಬ್ಬು ಅಂತ ಏನೇನೋ ಹೇಳ್ತಾ ಇದ್ದೆ. ಬಬ್ಬು ಏನೂ ಇಲ್ಲ, ಸುಮ್ಮನೆ ಮಳೆ ಅಲ್ವಾ, ಅದು ಬಿಸಿ ಇರುತ್ತಲ್ಲ, ಹಾಗಾಗಿ ಅದು ಮಳೆನಿಗೆ ಆ ಥರ ಹೊಗೆ ಬರ್ತಾಯಿದೆ ಅಂತ ಅದು ಕೇಳ್ತಾಯಿತ್ತು. ಆಮೇಲೆ ನೋಡಿದ್ರೆ ನಾವು ಮನೆಯಿಂದ ಇಲ್ಲಿಗೆ 4 o'clock ಬಂದಾಗ 200 ನಾವು ಊಬರ್ ಮಾಡ್ಕೊಬಂದಿದ್ದಿದ್ದು. ಇವಾಗ ನೋಡಿದ್ರೆ 400 ತೋರಿಸ್ತಾಯಿತ್ತು. ನಾನು ಇದೇನಿದು ಡಬಲ್ ಆಗೋಗಿದೆ, 200 ಇದ್ದಿದ್ದು 400. ಆಮೇಲೆ ನೋಡಿದ್ರೆ ಓ ಮಳೆ ಬರ್ತಿದೆಯಲ್ವ, ಅದಕ್ಕೆಲ್ಲ ಜಾಸ್ತಿ ಆಗಿರಬೇಕು ಅಂತ ಅಂದ್ಕೊಂಡು ಆಮೇಲೆ ಇಲ್ಲಿ ನಾವು ಫೋರಮಲ್ಗೆ ಬಂದ್ವಿ. ಪ್ರೀತುನು ನಾನು ಅಲ್ಲಿಗೆ ಬರ್ತೀನಿ ಬನ್ನಿ ಅಂತ ಹೇಳಿದ್ದು. ಇಲ್ಲಿ ಬರೋ ಅಷ್ಟ್ರಲ್ಲಿ ಮಳೆನೂ ಇಲ್ಲ ಏನೂ ಇಲ್ಲ, ಎಲ್ಲ ಫುಲ್ಲು ನಿಂತೋಗ್ಬಿಟ್ಟಿತ್ತು. ಆಮೇಲೆ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ನಾವು ವೆಯ್ಟ್ ಮಾಡಿಲ್ಲ, ಒಂದು 5 ನಿಮಿಷ ಆಗೋಷ್ಟರಲ್ಲಿ ಪ್ರೀತುನು ಬಂತು. ಆಮೇಲೆ ಇಲ್ಲಿ ಬಂದು ಪ್ರೀತು ನಾನು ಮ್ಯಾಕ್ಸಲ್ಲಾಗಲಿ ಇಲ್ಲ H&Mಲ್ಲಾಗಲಿ ನೋಡ್ತೀನಿ ಅಂತ ಪ್ರೀತು ಅಂತ ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬರೋ ಅಷ್ಟರಲ್ಲಿ ಸ್ವಲ್ಪ ಚಳಿ ಚಳಿನೂ ಆಯ್ತಾ ಇತ್ತು, ಮಳೆ ಬೇರೆ ಜೋರು ಮಳೆ ಇತ್ತಲ್ಲ ಅಲ್ಲಿ. ನಾವು ಆಟೋದಲ್ಲಿ ಕೂತಿರ್ಬೇಕಾದ್ರೆ ಸ್ವಲ್ಪ ಬಟ್ಟೆ ಎಲ್ಲ ತ್ಯಾವಾಗ್ಬಿಟ್ಟಿತ್ತು. ಹಾಗಾಗಿ ನಾನು ಅದನ್ನೇ ಹೇಳಿದೆ, ನಾಳೆ ಬರೋಣ ಬಾ ಪಾಪ ಅಂತಂದೆ. ನಾಳೆ ನಾನು ಬರೋಲ್ಲಮ್ಮ, ನಾನು ಫುಲ್ ರೆಸ್ಟ್ ಮಾಡಬೇಕು, ಸ್ಯಾಟರ್ಡೆ ಫುಲ್ಲು, ಸ್ಯಾಟರ್ಡೆ ಸಂಡೇ ನಾನು ಫುಲ್ ರೆಸ್ಟ್ ಮಾಡಬೇಕು, ನಾನು ಬರೋಲ್ಲ ಅಂತ ಪ್ರೀತು ಅಂತ. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಎಲ್ಲಿ ನೋಡಿದ್ರು ಎಲ್ಲ ಕಡೆಯಿಂದನೂ 50% ಆಫರು, 30%, 40%, 50% ಆಫರ್. ಆಮೇಲೆ ಈ ಜುಲೈ ತಿಂಗಳು ಬರೀ ಆಫರೇ ಎಲ್ಲ ಕಡೆಯೂ. ಏನು ತೊಗೊಳ್ತೀವಿ ಅಂದರೆ ಅದೇ ಇದೆಲ್ಲ ಬಟ್ಟೆಗಳು ಮತ್ತು ಈ ಸ್ಯಾಂಡಲ್ಲು ಮತ್ತು ಹ್ಯಾಂಡ್ ಬ್ಯಾಗು ಇವಕ್ಕೆಲ್ಲ ಆಫರ್ ಬಿಡೋ ಬದಲು ಗೋಲ್ಡ್ಗಾದರೂ ಆಫರ್ ಬಿಡಬಾರ್ದಾ? ಇಷ್ಟು ಪರ್ಸೆಂಟ್ 50% ಆಫರ್ ಬಿಟ್ಬಿಟ್ರೆ ಗೋಲ್ಡ್ಗೆ ಹೇಗಿರುತ್ತೆ ಅಂದ್ಕೊಂಡು ನಾವು ಆಮೇಲೆ ಮ್ಯಾಕ್ಸ್ ಬಂದ್ವಿ. ಇಲ್ಲಿ ಮ್ಯಾಕ್ಸ್ ಬಂದು ಎಲ್ಲ ತುಂಬ ರಶ್ ಇದ್ದರು ಜನ, ಅಂದರೆ ಎಲ್ಲ ಆಫರ್ ಇದೆಯಲ್ವ, ಹಾಗಾಗಿ ಜನನೂ ತುಂಬಾ ರಶ್ ಇದ್ದರು. ಆಮೇಲೆ ನಾವಿಲ್ಲಿ ಯಾವ್ದು ಬೇಕು ಅಂತ ಅಂದ್ಬಿಟ್ಟು ಪ್ರೀತು ಯಾಕೋ ಇಲ್ಲೂ ಯಾವುದೂ ಒಪ್ತಾನೆ ಇರಲಿಲ್ಲ, ನಂಗೆ ಯಾವುದೂ ಇಷ್ಟನೇ ಆಗಿಲ್ಲ ಅಂತಲೇ ಇತ್ತು. ಸರಿ ಯಾವುದಾದ್ರೂ ನೋಡು ಅಂತ ಅದಕ್ಕೆ ಅಂತಾಯಿತು. ಅದಕ್ಕೆ ಇಷ್ಟಪಟ್ಟಿದ್ದು, ಪ್ರೀತು ಇಷ್ಟಪಡ್ತಾ ಇರಲಿಲ್ಲ. ನಾನು ವೀಡಿಯೋ ಮಾಡ್ತಾಯಿದ್ರೆ ಆಯ್ ಆಯ್ ಅಂತಾಯಿತು. ನಾನು ಆಮೇಲೆ ಇಲ್ಲಿ ಆಯ್ ಹೇಳಿವೆ, ನೀನು ಫಸ್ಟ್ ಹೋಗಿ ಅಲ್ಲಿ ನೋಡು, ಮನೆಗೆ ಹೋಗೋಣ ಅಂತ ನಾನು ಹೇಳ್ತಾಯಿದ್ದೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದು ನೋಡ್ತಾ ಇತ್ತು. ನಾನು ಇವಾಗ ಯಾವುದು ನಾನು ತೊಗೊಳಲ್ಲ, ಮನೆಯಲ್ಲಿ ಇದೆಯಲ್ಲ ನನಗೆ ಅದೇ ಸಾಕು, ನನಗೆ ಇವಾಗ ಯಾವುದು ಬೇಡ ಅಂದರೆ ಫ್ರೆಂಡ್ ಜೊತೆ ಹೋಗಿ ಒಂದೆರಡು ಝುಡಿಯೋದಲ್ಲಿ ಇಂದಿರಾನಗರದಲ್ಲಿ ತೊಗೊಂಡಿದ್ದು, ಹಾಗಾಗಿ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಅಂತ ಹೇಳ್ತು. ಆಮೇಲೆ ಲೈಫ್ ಸ್ಟೈಲ್ ಬಂದ್ವಿ. ಲೈಫ್ ಸ್ಟೈಲ್ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿತ್ತು ಲೈಫ್ ಸ್ಟೈಲು. ಅದರಲ್ಲಿ ಒಂದೆರಡು ಜೊತೆ ನೋಡ್ತೀನಿ ಅಂತ ಅಂದ್ಬಿಟ್ಟು ಜೀನ್ಸಲ್ಲಿ ನೋಡ್ತು. ನನಗೆ ಫಸ್ಟೇ ಹೇಳ್ಬಿಟ್ಟಿತ್ತು, ನಾನು ಏನೇನು ಶಾಪಿಂಗ್ ಮಾಡ್ತೀವಿ ಅದನ್ನೆಲ್ಲ ನೀನು ಹೇಳ್ಬಾರ್ದತ್ತೆ, ನಾನು ಟ್ರಿಪ್ ಹಾಕೊಂಡು ಹೋಗೋಕ್ಕೆ ಮುಂಚೆನೇ ನೀನು ವೀಡಿಯೋ ಮಾಡಿ ಹಾಕ್ಕೊಂಬಿಟ್ರೆ ಹೇಗೆ, ನಾನು ಫಸ್ಟು ನಾವು ಹಾಕ್ಕೋಬೇಕು, ಆಮೇಲೆ ಬೇಕಾದರೆ ನೀನು ಹೇಳು ಅಂತ ಹೇಳ್ದು. ನಾನು ಹೋಗಲಿ ವೀಡಿಯೋ ಆದರೂ ಮಾಡಿ ಇಟ್ಕೊಂಡಿರ್ತೀನಿ ಪಾಪ ಅಂದರೆ ಬೇಡ ಅಂತೂ. ನನಗೆ ಇದು ಲೈಫ್ ಸ್ಟೈಲಲ್ಲಿ ಒಂದು ಜುಮ್ಕ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಜುಮ್ಕ. ಅದ್ರ ಪ್ರೈಸ್ ನೋಡಿಬಿಟ್ಟು ನನಗೆ ಅಲ್ಲೇ ಇಟ್ಬಿಡೋಣ ಅಂತ ಅನ್ನಿಸ್ತು. ಅಂದರೆ ಇದು ಜುಮ್ಕ ಒಂಥರ ಚೆನ್ನಾಗಿತ್ತು. ನನಗೆ ಎಲ್ಲೋದ್ರೂ ಏನೋ ಜುಮ್ಕ ಮೇಲೆ ಸಿಕ್ಕಾಪಟ್ಟೆ ಲವ್. ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಅದು ಪ್ರೈಸ್ ಜಾಸ್ತಿನೇ ಇತ್ತು ಅಂತ ಅಂದ್ಬಿಟ್ಟು ಬೇಡ ನನಗೆ ನೆಕ್ಸ್ಟ್ ಟೈಮ್ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟೆ. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ಒಂದು 4:30 ಆಗೋಯಿತು ಟೈಮು. ಮನೆಗೆ ಹೊರಡೋಣಮ್ಮ ಇನ್ನು ಅಂತ ಸರಿ ಅಂತ ಹೇಳಿದ್ರು. ಮನೆಗೆ ಬರೋ ಅಷ್ಟರಲ್ಲಿ ಅದು ಹಾರ್ಸ್ ರೈಡಿಂಗ್ಗೆ ಒಂದು ಟೀ ಶರ್ಟ್ ಬುಕ್ ಮಾಡಿತ್ತು, ಅದು ಬಂದಿತ್ತು. ಅದನ್ನೆಲ್ಲ ನೋಡಿದಾಗೆ ಎಲ್ಲ ಪ್ಯಾಕಪ್ ಮಾಡೋ ಅಷ್ಟರಲ್ಲಿ ಟೈಮ್ ಆಯಿತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.